ಮೂರ ಟ್ರಿಪ್ ಅಂತೂ ಕನ್ಫರ್ಮ್ ಕುಂದ್ರತಾವ 75,000. 2022ರಾಗ ಒಂದು ಗಾಡಿ ತೊಗೊಂಡಿದ್ದೆ. ಹೊಳ್ಳಿ ಈಗ ಏನು 2024ರಾಗ ಮತ್ತೆ ಎರಡು, 3 ವರ್ಷ ನಾಲ್ಕು ಗಾಡಿ. ಟೈಮಿಂಗ್ ಮೇಲೆ ತುಂಬಂಗೂ ಇಲ್ಲ ನಾವು.
ನೀವು ಕಚ್ಚಾ ಮಾಲಿಗೆ ಹೋಗೋದಿಲ್ಲ.
ಹೋಗೋದೇ ಇಲ್ಲ.
ಇದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ?
ಅದಾವ ಫೀಚರ್ಸ್ ಭಾಳ ಅದಾವ. ಸ್ಟೇರಿಂಗ್ ಕಂಟ್ರೋಲ್ಸ್ ಐತನ.
ಕೊಟ್ಟಿದ್ದಾನೆ.
ಗಾಡಿ ಪೀಡಿ ಬಂದವ್ರಿಗೆ ಹಣ್ಣ ಕಚಡ ನಡೆಯಂಗಿಲ್ಲ, ಲವ್ ಗಿವೆಲ್ಲ ಇರಬಾರ್ದು. ಘಾಟ್ ಸೆಕ್ಷನ್ ಇದ್ರೆ 15 ಟನ್ ಲಾಸ್ಟ್ ಅಣ್ಣ. ಘಾಟ್ ಇಲ್ಪ ಅಂದ್ರೆ 18.
18 ಫಿಕ್ಸ್ ಹಾಕೋದೆ.
ಫಿಕ್ಸ್ 18 ಟನ್. ಅಷ್ಟು ಶೋರೂಮ್ ಟಾಟಾ ಗಾಡಿನ ಅದಾವ. ಟಾಟಾ ಬಿಟ್ಟು ಯಾವನು ಮಾಡೋಂಗಿಲ್ಲ ನಾವು. ಸುಮ್ಮನೆ ಏನು ದುಡಿತಾ ಇರ್ಬೇಕು. ಕಾರ್ ಸಿಸ್ಟಮ್ ಪೂರಾ ಕಾರ್ ಸಿಸ್ಟಮ್ ಅಣ್ಣ.
ಡ್ರೈವರ್ ಓಡಿಸೋದಕ್ಕೆ ನೀವು ಓಡಿಸೋದಕ್ಕೆ ಏನು ಚೇಂಜಸ್ ಇದೆ?
ಡಿಫ್ರೆನ್ಸ್ ಐತೆ ಅಣ್ಣ, ಐತಿ. ಮೊದ್ಲು ಹೊಡ್ತಿದ್ದೇವಣ್ಣ ಹೈದರಾಬಾದ್, ಮುಂಬೈ, ಮದುರೈ, ಚೆನ್ನೈ ಅದು.
ಓಕೆ,
ಅವು ಬಾಡಿಗೆ ಏನು ವರ್ಕೌಟ್ ಅನ್ಸ್ಲಿಲ್ಲ ಅಣ್ಣ. ಈ ಕಡೆಯಿಂದ ಟನ್ನೇಜ್ ಹಾಕೊಂಡು ಹೋದ್ವಿ ಅಂದ್ರೆ.
ಇದು ಎಮರ್ಜೆನ್ಸಿ ಸ್ವಿಚ್ಚಾ?
ಎಮರ್ಜೆನ್ಸಿ ಇದೇನಿಲ್ಲ, ಘಾಟ್ನಾಗ ಗೀಟ್ನಾಗ ಏನ ಗಾಡಿ ನಿಂತ್ರು ಈಗ ಹೋಗಿ ಖಾಲಿ ಮಾಡೋದು ಒಂದಾನ.
ಏನಕ್ಕೆ ಯೂಸ್?
ಖಾಲಿ ಮಾಡಿ ಫೋನ್ ಹಚ್ಚಿದೆ ಅಂದ್ರೆ ಮೆಡಿಸಿನ್ ಹೋಗಂತಾನ, ಸೊಳ್ಳೆ ಬತ್ತಾರೆ ಹೋಗಂತಾನ. ಇದು ಫಿಕ್ಸ್ ಅಣ್ಣ.
ಇದ್ದೇ ಇರುತ್ತೆ. ಬಾಡಿಗೆ ಚೆನ್ನಾಗಿರುತ್ತೆ.
ಹಾಂ, ಬಾಡಿಗೆ ಚಲೋ ಕೊಡ್ತಾರ. ಕ್ಯಾಂಟ್ರಪಿಡ್ ಏನು ಲಾಸ್ ಇಲ್ರಿ. ತೊಗೊಂಡು ಹೋಗಿ ಇಸ್ಪೆಟ್ ಆಡೀನಿ, ಮಾಡಕ್ ಹೋಗ್ಬೋದು. ನಾನು ಮಾಡೀನಿ ಒಂದು ವರ್ಷದಿಂದ ಪೂರಾ ಲಾಸ್ ಆಗಿ.
ನಡ್ಸ್ಕೋಗ್ಬೋದಾ?
ಆರಾಮ್ ನಡ್ಸ್ಕೊಂಡು ಹೋಗ್ಬೋದು, ಏನಿಲ್ಲ.
Friends, let start the vlog guys.
ಚಲೋ ಮಾಡಿಬಿಟ್ಟಿನ.
Friends, ಇವಾಗ ನಮ್ಮ ಜೊತೆ ಇದ್ದಾರೆ ಚಂದ್ರು ಬೈ ಇದ್ದಾರೆ. Welcome by.
ಹಾಂ
ಬೈ, ಇದು ನಿಮ್ಮ ಸ್ವಂತ ಗಾಡಿನಾ?
ಹಾಂ, ಸ್ವಂತ.
ಯಾವ ಗಾಡಿ ಇದು?
ಬಾರ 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 ಸೋಲಣ್ಣ ಇದು.
ಟಾಟಾದಲ್ಲಿ? ಟಾಟಾದಲ್ಲಿ.
ಹಾಂ, 7 ಟನ್ ಪಾಸಿಂಗ್ ಅಣ್ಣ.
ಓಕೆ
ನಾವು 10-12 ಟನ್ ಹಾಕ್ತೇವಣ್ಣ.
ಓಕೆ, ಇದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ?
ಅದಾವ ಫೀಚರ್ಸ್ ಭಾಳ ಅದಾವಣ್ಣ.
ಏನೆಲ್ಲ ಫ್ಯೂಚರ್ಸ್ ಕೊಟ್ಟಿದ್ದಾನೆ
ಸ್ಟೇರಿಂಗ್ ಕಂಟ್ರೋಲ್ಸ್ ಐತಣ್ಣ. ಸೌಂಡ್ ಬೇಕಂದ್ರೆ ಸೌಂಡ್ ಚೇಂಜ್ ಮಾಡ್ಕೋಬೋದಣ್ಣ. ಕಾಲ್ ಬೇಕಂದ್ರೆ ಕಾಲ್ ಕಟ್ ಮಾಡ್ಬೋದಣ್ಣ.
ಅದರಲ್ಲಿ?
ಫೋನ್ ಅಂತಂದ್ರೆ ಎತ್ತಬೋದಣ್ಣ.
ಓಕೆ
ಬೇಡ ಬ್ಲೂಟೂತ್ ಇದ್ರಾಗ ಚೇಂಜ್ ಮಾಡ್ಕೋಬೋದಣ್ಣ. ಸೌಂಡ್ ಇದ್ರಾಗ ರೇಸ್ ಒಳ್ಳೆ ಹಾರ್ಟ್ ಚೇಂಜ್ ಅಣ್ಣ.
ಓಕೆ, ಕಾರ್ ಥರ.
ಎಲ್ಲ ಐತಣ್ಣ. ಹ್ಞೂ, ಕಾರ್ ಸಿಸ್ಟಮ್ ಪೂರಾ ಕಾರ್ ಸಿಸ್ಟಮ್ ಅಣ್ಣ.
ಓಕೆ,
ಬೇಕಾದ್ರೆ ಇದು ಸ್ಟೇರಿಂಗ್ ಹೆಂಗೆ ಬೇಕಂಗೆ ಇದು ಆಗತ್ತಣ್ಣ.
ಅಡ್ಜಸ್ಟೇಬಲ್ ಇದೆ.
ಅಡ್ಜಸ್ಟೇಬಲ್ ಐತೆ. ಹಿಂಗೆ ಬರುತ್ತಣ್ಣ, ಹೊಳ್ಳಿ ಹಿಂಗೆ ಬರುತ್ತಣ್ಣ.
ಓಕೆ
ಎಲ್ಲ ಸಿಸ್ಟಮ್ ಒಟ್ಟು ಡ್ರೈವರ್ಗೆ ಏನು ಬೇಕು ಎಲ್ಲ ಐತಣ್ಣ.
ಓಕೆ,
ಸೇಫ್ಟಿ ಅಂತ ಈಗಿನ ಗಾಡಿ ಒಳಗೆ ಏನಿಲ್ಲ, ಸೇಫ್ಟಿ ಏನಿಲ್ಲ.
ಸೇಫ್ಟಿ ಏನಿಲ್ಲ ಕ್ಯಾಬಿನ್. ಓಕೆ, ಮೇಲ್ಗಡೆ.
ಯಾಕಂದ್ರೆ ಹೆವಿ ಗಿವಿ ಅಂತ ಹೆವಿ ಮೆಟೀರಿಯಲ್ ಹಾಕೋಲ್ರಿ ಗಾಡಿ ಒಳಗೆ.
ಓಕೆ, ಮೇಲ್ಗಡೆ ಗ್ಲೋ ಬಾಕ್ಸ್ ಎಲ್ಲ ಕೊಟ್ಟಿದ್ದಾರೆ.
ನೀವೇನು ಸಾಮಾನು ಗೀಮಾನು ಇಟ್ಕೊಳಕ್ ಕೊಟ್ಟಾರ್ರಿ.
ಓಕೆ, ಅದಿದು ವಾಟರ್ ಹೋಲ್ಡು.
ಇದು ಒಳ್ಳೆ ನೀರು ಇಟ್ಕೊಳಕ. ನೀರು ಇಟ್ಟು 2 ಲೀಟ್ರ್ 6 ಲೀಟ್ರ್ ನೀರು ಬೇಕಂದ್ರೆ ಕೊಡ್ತೈತಿ.
ಓಕೆ, ಇದು ಎಮರ್ಜೆನ್ಸಿ ಸ್ವಿಚ್ಚಾ?
ಎಮರ್ಜೆನ್ಸಿ ಇದೇನಿಲ್ಲ, ಘಾಟ್ನಾಗ ಗೀಟ್ನಾಗ ಏನಾರ ಗಾಡಿ ನಿಂತ್ರ ಫೋನ್ ಗೀನ್ ಹತ್ತಲಿಲ್ಲ ಅಂದ್ರೆ ಈ ಬಟನ್ ಹತ್ತಿ ಕಟ್ಕೊಂಡು ನಿಂತ್ರ, ಹೆಲ್ಪ್ ಲೈನ್ ಬಟನ್ ಐತಲ್ಲ, ಹತ್ತಿ ಕಟ್ಕೊಂಡು ನಿಂತ್ರ ಕಂಪ್ನಿಯವ್ರಿಗೆ ಸೂಚನೆ ಕೊಡ್ತೈತೆ ಅಂತ.
ಏನಕ್ಕೆ ಯೂಸ್? ಓಕೆ
ಕಂಪ್ನಿಯವ್ರ ಗಾಡಿ ಇಂತಲ್ಲಿ ನಿಂತೈತಿ, ಏನು ಫೋನ್ ಏನು ವರ್ಕ್ ಆಗತ್ತಿಲ್ಲ, ಘಾಟ್ನಾಗ ಅದು ನೆಟ್ವರ್ಕ್ ಬರಲ್ಲ ಫೋನ್ ಏನು ನೆಟ್ವರ್ಕ್ ಕಂಪ್ನಿಯವ್ರ ಸೂಚನೆ ಹೋಗೈತಿ.
ಓಕೆ ಓಕೆ, ಯಾವತ್ತಾದರೂ ಕ್ಲಿಕ್ ಮಾಡಿದ್ರಾ?
ಇಲ್ಲ, ಮಾಡಿಲ್ಲ. ನಮ್ಗೆ ಏನು ಗಾಡಿ ಖಾಲಿ ಇಲ್ಲ, ನಾವು ಕ್ಲಿಕ್ ಮಾಡಿಲ್ಲ.
ಬೇರೆಲ್ಲ ಹೇಳ್ತಿದ್ರಲ್ಲ ಟಾಟಾದಲ್ಲಿ ಅಷ್ಟೊಂದು ಫ್ಯೂಚರ್ಸ್ ಇಲ್ಲ ಅಂತ, ಇವಾಗ ಬಿಡ್ತಾ ಇದ್ದಾರೆ.
ಏ ಐತಣ್ಣ, ಈಗೆಲ್ಲ ಬಿಟ್ಟಾರ. ಒಳ್ಳೆ ಟಾಟಾ ತಾಕತ್ ಗಾಡಿ ಅಣ್ಣ ಅವು.
ಪಿಕಪ್ ಗಾಡಿ.
ತಾಕತ್ ಬೇಕಾದಷ್ಟು ಟನ್ ಹಾಕೊಂಬ.
ಓಕೆ
ಇದು 7 ಟನ್ ಪಾಸಿಂಗ್ ಐತಣ್ಣ, 18 ಟನ್ ಮಟ್ಟ ಹಾಕ್ತೇವೆ ನಾವು. ಘಾಟ್ ಸೆಕ್ಷನ್ ಇದ್ರೆ 15 ಟನ್ ಲಾಸ್ಟ್ ಅಣ್ಣ.
ಓಕೆ,
ಘಾಟ್ ಇಲ್ಪ ಅಂದ್ರೆ 18.
18 ಫಿಕ್ಸ್ ಹಾಕೋದೆ.
ಫಿಕ್ಸ್ 18 ಅಣ್ಣ. ಹಾಕೋದಣ್ಣ, ಬೇಕಾದಷ್ಟು ಬರ್ಲಿ ಅಣ್ಣ, ಹಾಕೋದಣ್ಣ.
10 ವೀಲ್ ಹಾಕೋಷ್ಟು ನೀವು ಹಾಕ್ತೀರಾ?
ಹಾಕ್ತೇವಣ್ಣ, ಏನಾಗಲ್ಲ ಅಣ್ಣ.
ಓಕೆ, ಏನು ಪ್ರಾಬ್ಲಮ್ ಆಗಲ್ಲ
ಆದ್ರೆ ಏನಣ್ಣ, ಸ್ವಲ್ಪ ಗಾಡಿ ಸ್ಲೋ ಹೋಕತಿ.
ಸ್ವಲ್ಪ.
ಪಿಕಪ್ ಇರ್ತದಣ್ಣ. ಟನ್ನೇಜ್ ಇದು 7 ಟನ್ ಪಾಸಿಂಗ್, ನಾವು ಹಾಕೋದು 11 ಟನ್ ಜಾಸ್ತಿ ಆಕೈತಿ.
ಓಕೆ ಓಕೆ,
ಅದ್ರ ಸಂಬಂಧ ಪಿಕಪ್ ಸ್ವಲ್ಪ ಡೌನ್ ಹಾಕೊಂಡು, ಡೌನ್ ಅನ್ನೋ ಪಿಕಪ್ ಡೌನ್ ಆಗಲ್ಲ ಅಣ್ಣ, ಗಾಡಿ ಟನ್ನೇಜ್ ತೊಗೊಂಡು ಜಗ್ಬೇಕಣ್ಣ, ಹೆವಿ ವೇಟ್ ತೊಗೊಂಡು ಜಗ್ಬೇಕು ಅಂತ ತೊಗೊಂಡು ಜಗ್ಬೇಕಾದ್ರೆ ಸ್ವಲ್ಪ ಸ್ಲೋ ಹೋಗ್ಬೇಕಣ್ಣ.
ವೇಟ್ ಇರುತ್ತೆ. ಓಕೆ, ಹಾಗೆ
ಮೂಮೆಂಟ್ ಸ್ಲೋ ಅಣ್ಣ, ಅಪ್ನೇ ಆಗೋದು ಸ್ವಲ್ಪ ಸ್ಲೋ ಹೋಗತಿ, ಹೋಗೋದು ಕಿತ್ಕೊಂಡು ಹೋಗುತ್ತೆ ಅದೇನಿಲ್ಲ.
ಹೋಗತ್ತೆ ಆದರೆ. ಓಕೆ, ಟಾಟಾನೇ ಬೆಸ್ಟ್ ಆಗಿದ್ರೆ.
ಟಾಟಾನೇ ಬೆಸ್ಟ್ ಅಣ್ಣ. ಹೊಳ್ಳಿ ಈಗೇನು ಬೇರೆ ಗಾಡಿ ಅದಾವಲ್ಲಣ್ಣ, ಇಚ್ಚರ್ ಗಿಚ್ಚರ್ ಅದಾವಣ್ಣ.
ಓಕೆ,
ಇಚ್ಚರ್ ನಾವು ಹೊಡೆದಿಲ್ಲ, ನಮ್ಮ ಇವರು ಒಟ್ಟು ಟಾಟಾನ ಅದಾವ, ಅಷ್ಟು ಶೋರೂಮ್ ಅದಾವ, ಅಷ್ಟು ಶೋರೂಮ್ ಟಾಟಾ ಗಾಡಿನ ಅದಾವ.
ನಿಮ್ಮ ಕಡೆ.
ಟಾಟಾ ಬಿಟ್ಟು ಯಾವನು ಮಾಡೋಂಗಿಲ್ಲ ನಾವು.
ಓಕೆ ಓಕೆ, ನಿಮ್ದು ಎಷ್ಟು ಗಾಡಿ ಇದೆ?
ನಾಲ್ಕು ಗಾಡಿ ಅದಾವಣ್ಣ.
ಒಂದೇ ಥರದ್ದು?
ಒಂದು ಇವು ಎರಡು ಅದಾವಣ್ಣ, ಬರ ಬರ ಎರಡು ಅದಾವಣ್ಣ.
ಓಕೆ, ಯಾವ್ದು ಚೆನ್ನಾಗಿದೆ?
ಇದಕ್ಕಿಂತ ಬರ ಬರ ಉಪ ಅಡ್ಡಿ ಇಲ್ಲ ಅಣ್ಣ.
ಅದಕ್ಕೆ ಟನ್ನೇಜ್ ಸೇಮು.
ಟನ್ನೇಜ್ ಸೇಮ್ ಅಣ್ಣ, 7 ಟನ್ ಪಾಸಿಂಗ್ ಅಣ್ಣ. ಇದು ಸ್ವಲ್ಪ ಲಾಂಗ್ ಚೇಸಿ ಐತಣ್ಣ. ಬರ ಬರಕ್ಕಿಂತ 2 ಫೀಟ್ ಸ್ವಲ್ಪ 2 ಇಂಚ್ ಅಗಲ್ ಬಾಡಿ, ಗಾಡಿ ನೋಡಕ್ ದೊಡ್ಡ ಕಾಣ್ತತಿ.
ಓಕೆ, ನೀವು ತಗೋಬೇಕಾದ್ರೆ ದೊಡ್ಡ ತಗೊಂಡಿದ್ದೀರಾ?
ಅದು ಸ್ವಲ್ಪ ಸೇಮ್ ನೋಡಿ ತೊಗೊಂಡಿದ್ದಾನ.
ಎಷ್ಟು ವರ್ಷ ಆಯಿತು ಗಾಡಿ ಮಾಡಿ ಸ್ವಂತ?
ಈ ಗಾಡಿ ಮಾಡಿ ನಮ್ದು ಮೊದ್ಲಿಂದ 3 ವರ್ಷ ಆತನ. ಅದ್ರ ಹಿಂದೆ ಅಶೋಕ್ ಲೇಲ್ಯಾಂಡ್ ಇತ್ತನ, ಅದನ್ನ ತೆಗೆದು ಅದು ಕಿರಿಕಿರಿ ಬರಾಕತ್ತ ಗಾಡಿ ದೋಸ್ತ್ ಎಲ್ಲ ಅಣ್ಣ.
ಓಕೆ, ಅದಾದ್ಮೇಲೆ ದೊಡ್ಡ ಗಾಡಿ ಬಂದಿರೋದು.
ಅದಾದ್ಮ್ಯಾಗ ಇದೊಂದು ಏನೋ ಫ್ಯೂಚರ್ ಇತ್ತನ, ಕನಸು ಮಾಡ್ಬೇಕು ಹೊರಗಡೆ ನಾವು ಅಂತಂದು.
ಓಕೆ ಓಕೆ, ಒಂದು ಗಾಡಿ ಮಾಡಿದ್ರಿ.
ಫಸ್ಟ್ ಒಂದಣ್ಣ 2022ರಾಗ ಒಂದು ಗಾಡಿ ತೊಗೊಂಡಿದ್ದಾನ.
ಓಕೆ
ಅದನ್ನ ಬಿಟ್ಟು ಹೊಳ್ಳಿ ಈಗ ಏನು 2024ರಾಗ ಮತ್ತೆ ಎರಡಣ್ಣ, 3 ವರ್ಷ ನಾಲ್ಕು ಗಾಡಿ ಅಣ್ಣ. ಈಗ ಮನ್ ಮೇಲೆ ರೀಸೆಂಟಾಗಿ ಒಂದು ತೊಗೊಂಡಣ ಮತ್ತೆ.
ಓಕೆ, ಅದು ಸಹ ಇದೇ ಗಾಡಿ.
ಇದು ಬಾರ ಬಾರ ಅಣ್ಣ, ಅದು ಎರಡು ಬಾರ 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 ಎರಡು ಬಾರ ಸೋಲ ಅಣ್ಣ.
ಓಕೆ, ಯಾವ ಥರ ಲೈನಲ್ಲಿ ಅಡ್ಡಾಡಿಸ್ತಿದ್ದೀರಾ?
ನಾವು ಗೋವಾ ಬೆಂಗಳೂರು ಅಣ್ಣ, ಮಂಗಳೂರು ಗೋವಾ, ಒಟ್ಟು ಆಲ್ ಓವರ್ ಕರ್ನಾಟಕ ಅಣ್ಣ.
All over Karnataka.
all over Karnataka Goa ಅಣ್ಣ.
ಮತ್ತೆ
ಬೇರೆ ಕಡೆ ಮೊದಲು ಹೊಡ್ತಿದ್ದೇವಣ್ಣ, ಹೈದರಾಬಾದ್, ಮುಂಬೈ, ಮದುರೈ, ಚೆನ್ನೈ. ಅದು ಅವು ಬಾಡಿಗೆ ಏನು ವರ್ಕೌಟ್ ಅನಿಸ್ಲಿಲ್ಲ ಅಣ್ಣ.
ಓಕೆ ಓಕೆ,
ಈ ಕಡೆಯಿಂದ ಟನ್ನೇಜ್ ಹಾಕೊಂಡು ಹೋದ್ವಿ ಅಂದ್ರೆ ಡಬಲ್ ಟೋಲ್ ಕಟ್ಬೇಕು, ಪ್ರತಿ ಒಂದು ಟೋಲ್ ಡಬಲ್ ಟೋಲ್ ಕಟ್ಬೇಕು, ಬಾಡಿಗೆ ಉಳಾತಿರ್ಲಿಲ್ಲ.
ಹಾಗೆ.
ಹೊಳ್ಳಿ ಮದುರೈ ಚೆನ್ನೈ ಲೋಡಿಂಗ್ ಆಗತ್ತಾನ, ಮದುರೈ ಲೋಡಿಂಗ್ ಆಗಲ್ಲ.
ಓಕೆ,
ಹಿಂಗಾಗಿ ನಮ್ಮ ಗಾಡಿ ಅಲ್ಲಿ ಪಟಾಕ್ಷಿ ಬಿಟ್ಟು ಏನು ಲೋಡ್ ಆಗಲ್ಲ, ಅದು ಬೇಡ ಬೇಡ ಅಂತ ಸುಮ್ಮನೆ ಇಲ್ಲ ಕರ್ನಾಟಕ ಗೋವಾಣ ಇದೇ ಬೆಸ್ಟ್ ರೂಟ್ ಅಣ್ಣ, ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಯಾವ ಥರ ಐಟಮ್ ತುಂಬಿ?
ಏನೋ ಈಗ ಇದ್ರಾಗ ಪಾಮೇಲೆ ಐತಣ್ಣ.
ಪಾಮ್ ಆಯಿಲ್ ಅಂದರೆ ಎಲ್ಲಿಂದ?
ಒಳ್ಳೆಣ್ಣೆ ಮಂಗಳೂರಿಂದಣ್ಣ, ಮಂಗಳೂರಿಂದ ಗೋವಾಣ.
ಮಂಗಳೂರಿಂದ ಗೋವಾ. ಅಲ್ಲಿಂದ ಮತ್ತೆ ಏನು ಲೋಡ್ ಮಾಡ್ತೀರಾ?
ಅಲ್ಲಿಂದ ಮೆಡಿಸಿನ್ ತುಂಬ್ತೇವೆ ನಾವು ಬೆಂಗಳೂರಿಗೆ.
ಮೆಡಿಸಿನ್. ಓಕೆ, ಬೆಂಗಳೂರಿಗೆ. ಮತ್ತು ಬೆಂಗಳೂರಿಂದ
ಬೆಂಗಳೂರು ಮೆಡಿಸಿನ್, ಬೆಂಗಳೂರಿಂದ ಅವು ಇವಣ ಅದ ಇದೆ ಒಂದೇ ಇಲ್ಲ.
ಏನು ಸಿಗತ್ತೆ ಅದು? ಓಕೆ
ಕುರ್ಲಾನ್ ಬೆಡ್ ಬರ್ತೈತಣ್ಣ, ಹಳ್ಳಿ ಇದು ಬರ್ತೈತಣ್ಣ, ಫುಡ್ ಐಟಮ್ ಬರ್ತೈತಿ, ಅದ ಇದು ಅಂತಿಲ್ಲ ಅಣ್ಣ, ಯಾವ್ದು ಬರುತ್ತೆ ಅದು ಒಟ್ಟು ಸಿಕ್ಕಿ ತುಂಬ್ತೇವೆ ಆ ಕಡೆಯಿಂದ.
ಓಕೆ, ಯಾವ್ದು ಬರುತ್ತೆ ಅದು?
ಈ ಕಡೆಯಿಂದ ಏನಂತಲ್ಲ, ಮಂಗಳೂರಿಂದನ ಪಾಮ್ ಅಣ್ಣ, ಪ್ಲಾಸ್ಟಿಕ್ ಮನಿ, ಗೋವಾದಿಂದ ಸೊಳ್ಳಿ ಬತ್ತಿ ಮೆಡಿಸಿನ್ ಫಿಕ್ಸ್, ಬೇರೆ ಕಡೆ ತುಂಬಂಗೂ ಇಲ್ಲ ಅಣ್ಣ.
ಓಕೆ ಓಕೆ, ಫಿಕ್ಸ್. ಮತ್ತೆ ಬೇರೆ ಕಡೆ ಹೋಗಲ್ಲ. ಓಕೆ,
ಈಗ ಹೋಗಿ ಖಾಲಿ ಮಾಡೋದು ಒಂದಾನ, ಖಾಲಿ ಮಾಡಿ ಫೋನ್ ಹಚ್ಚಿದೆ ಅಂದ್ರೆ ಮೆಡಿಸಿನಲ್ಲಿ ಹೋಗಂತಾನ, ಸೊಳ್ಳೆ ಬತ್ತಿಯಲ್ಲಿ ಹೋಗಂತಾನ, ಫಿಕ್ಸ್.
ಫಿಕ್ಸ್ ಇರುತ್ತೆ, ಬಾಡಿಗೆ ಚೆನ್ನಾಗಿರುತ್ತೆ.
ಹಾಂ, ಬಾಡಿಗೆ ಚಲೋ ಕೊಡ್ತಾರಣ್ಣ.
ಏನು
ಬೆಂಗಳೂರಿಗೆ 22, 23 ಮಟ ಹಚ್ತಾರಣ್ಣ.
ಟನ್ನೇಜ್ ಲೆಕ್ಕ?
ಟನ್ನೇಜ್ 9 ಟನ್ ಫಿಕ್ಸ್ ಅಣ್ಣ.
ಓಕೆ ಓಕೆ ಓಕೆ, ಟನ್ನಿಗೆ ಎಷ್ಟು ಕೊಡ್ತಾರೆ?
9 ಟನ್ನಿಗೆ 21, 22, 23 ಅಣ್ಣ, ಪಾಯಿಂಟ್ ಮೇಲೆ ಡಿಪೆಂಡ್ ಆಕೈತಣ್ಣ. ಟನ್ನಿಗೆ ಅಂತ ಇಲ್ಲ ಅಣ್ಣ, ಗುತ್ತಿಗೆ ಬಾಡಿಗೆ ಐತೆ ಅವ್ರದ್ದು.
ಫಿಕ್ಸು.
ಇದು ಟನ್ನೇಜ್ ಬಾಡಿಗೆ ಇದು.
Okay, palm oil.
13 ton ಐತಣ್ಣ. ಟನ್ನಿಗೆ 1350 ರೂಪಾಯಿ ಹಚ್ತಾರಣ್ಣ. ಲೋಡಿಂಗ್ 20 ರೂಪಾಯಿ ಟನ್ ಕೊಡ್ತಾರೆ, unloading 80 ರೂಪಾಯಿ.
Okay ಓಕೆ,
ಅದಾಗೆಲ್ಲ ನಾವು ಕೊಡ್ಬೇಕು ಕಮಿಷನ್, ಟನ್ನಿಗೆಲ್ಲ ನಾವು ಕೊಟ್ಟು ಒಂದು ಒಟ್ಟು 1200 ರೂಪಾಯಿ ಉಳಿತೈತೆ ನೋಡೋಣ ಎಲ್ಲ ತಗೋರು.
ಎಷ್ಟು ಉಳಿಯುತ್ತೆ? ಓಕೆ,
ಮ್ಯಾಗಿಂದ 1350 ರೂಪಾಯಿ ತೆಗಿದಾನ, 150 ರೂಪಾಯಿ ಖರ್ಚಾಕತಿ, 1200 ರೂಪಾಯಿ ಟನ್ನಿಗೆ ಉಳಿತೈತಿ.
ಎಷ್ಟು ದಿನಕ್ಕೊಮ್ಮೆ ಟ್ರಿಪ್ ಆಗುತ್ತೆ?
ಇವತ್ತು ನೋಡೋಣ, ಇವತ್ತು ನಿನ್ನ ತುಂಬ್ಕೊಂಡೆ ನಾನು, ನಿನ್ನ ಮಳೆ ಬರತೈತಿ ಹಂಗೆ ಅಲ್ಲಿ ಸೈಡ್ ಹಾಕೊಂಡು ಮಕ್ಕೊಂಡಿನ ಭಟ್ಕಲ್ ಟೋಲ್ನಾಗ. ಒಂದು 2 3 ಇವತ್ತು ನಾವು ಹೊಳ್ಳಿ ಮನೆಗೆ ಹೋಗ್ಬೇಕು, 4 ದಿನ ಆಕತ್ತೆ ನೋಡೋಣ.
4 ದಿನಕ್ಕೊಮ್ಮೆ ಟ್ರಿಪ್ಪು.
ಹೋಗುತ್ತೆ. ಈಗ ಹುಬ್ಳಿಯಿಂದ ಮಂಗ್ಳೂರು ಬಂದೇವಣ, ಖಾಲಿ ಮಾಡೋದು ಹೊಳ್ಳಿ ಅಲ್ಲಿ ಯಾವತ್ತ ತುಂಬೋದಣ್ಣ.
ನಾ ಬಿಟ್ಟಿದ್ದಾನ ಮಂಗಳವಾರ ನೈಟ್ ಬುಧವಾರ ಬಂದ ನಾನು ಬುಧವಾರ ಬೆಳಗ್ಗೆ ಖಾಲಿ ಮಾಡಿದೆ. ಹೊಳ್ಳಿ ಬುಧವಾರ ಲೋಡ್ ಆತನ.
ಓಕೆ.
ಗುರುವಾರ ಬೆಳಗ್ಗೆ ಹೋಗೋದು ಖಾಲಿ ಆಕೈತೆ, ಗೋವಾ ಖಾಲಿ ಆಕೈತಿ. ಲೋಡ್ ಡೌಟ್ ಅಣ್ಣ, ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಈಗ ಏನಾರ ಗೋವಾದಾಗಿದ್ದ ಖಾಲಿ ಲೋಡ್ ಹೋಗಿದ್ದೆ ನಾನು.
ಇಷ್ಟೊತ್ತಿಗೆ?
ಲೋಡ್ ಇರ್ತೈತಣ್ಣ, ಆದ್ರೆ ಬೆಳಿಗ್ಗೆ ಆಗುತ್ತೆ.
ಬೆಳಿಗ್ಗೆ ಮುಂಜಾನೆ ಆಗತ್ತೆ.
ಬೆಳಗ್ಗೆ ಆಗತ್ತಣ್ಣ, ಕನ್ಫರ್ಮ್ ಬೆಳಗ್ಗಂತೂ ಫಿಕ್ಸ್.
ಓಕೆ. ನಾಲ್ಕು ಗಾಡಿ ಒಂದೇ ಥರ ಲೈನ್ ಅಡ್ಡಾಡಿಸ್ತಿದ್ದೀರಾ?
ನಾಲ್ಕು ಇಲ್ಲಣ್ಣ, ಒಂದು ಗಾಡಿ ಈಗ ಗುಲ್ಬರ್ಗ ಹೊಂಟೈತಿ, ಒಂದು ಗಾಡಿ ಲೋಕಲ್ ಹೋಗಿರ್ತೇನ, ಎರಡು ಗಾಡಿ ಹುಬ್ಳ್ಯಾಗ ಅದಾವ.
ಎರಡು ಗಾಡಿ, ನಾಲ್ಕು ಗಾಡಿ ಇದ್ರೆ ಸ್ವಂತ ಬರ್ತೀರಾ? ಏನು
ಏ ಮತ್ತೆ ಬರ್ಬೇಕಲ್ಲ, ನಾನು ನಡಿಬೇಕಲ್ಲ. ಒಮ್ಮೊಮ್ಮೆ ಡ್ರೈವರ್ ಸೂಟಿ ಮಾಡ್ತಾರಣ್ಣ.
ನೀವು ಹೋಗೋದಿಲ್ಲ?
ನಾವು ಬರ್ತಾನಣ್ಣ. ಈ ಗಾಡಿ ಫಿಕ್ಸ್ ನಂಗೆ ಇದೆ.
ಇದು ನೀವೇ ಓಡಿಸೋದು?
ನಾನು ಓಡ್ಸೋದಣ್ಣ.
ಓಕೆ. ಮತ್ತೆ ಬೇರೆಲ್ಲ ಡ್ರೈವರ್ ಇಟ್ಟಿದ್ದೀರಾ?
ಒಬ್ಬ ಒಂದು ನಮ್ಮ ತಮ್ಮ ಹೊಡಿತಾರ, ಉಳ್ಕಿದೆಲ್ಲ ಡ್ರೈವರ್ ಹೊಡಿತಾರ.
ಓಕೆ. ಡ್ರೈವರ್ ಓಡಿಸೋದಕ್ಕೆ ನೀವು ಓಡಿಸೋದಕ್ಕೆ ಏನು ಚೇಂಜಸ್ ಇದೆ?
ಡಿಫ್ರೆನ್ಸ್ ಐತೆ ಅಣ್ಣ, ಐತಿ. ಡ್ರೈವರ್ ನನ್ಗೆ ಅಲ್ಪ ನಿದ್ದೆ ಬಂದ್ವಾ ಸೈಡ್ ಹಾಕೊಂಡ್ ಮಕ್ಕೊಂಬಿಡೋದು, ಎಚ್ಚರ ಆಗೋ ಮಟ್ಟ. ಒಬ್ಬೊಬ್ಬರು ಹೊಡಿತಾರ, ಆದ್ರೆ ನಾವು ಕಿರಿಕಿರಿ ಇಲ್ಲ ಡ್ರೈವರ್ಗಳಿಗೆ, ತಲೆ ಕೆಡ್ಸಲ್ಲ, ರಿಸ್ಕ್ ಕೊಟ್ಟತ್ತಲ್ಲ.
ಹೌದು, ರಿಸ್ಕ್ ತಗೊಳ್ಳಲ್ಲ.
ನಿದ್ದೆ ಬಂದ್ವಾಪ ಸೈಡ್ ಹಾಕೊಂಡ್ ಮಕ್ಕೋರಿ, ಬೆಳಗ್ಗೆ ಡೆಲಿವರಿ ಕೊಟ್ಟು ನಡೀತೈತಿ.
ಹೌದು,
ನಾ ಒಟ್ಟು ಖಾಲಿ ಮಾಡ್ರಿ, ನಿಮ್ಗೆ ಯಾವ ಚೀಸ್ ಹೋಗಿ ಖಾಲಿ ಮಾಡ್ರಿ, ಒಟ್ಟು ಖಾಲಿ ಮಾಡ್ರಿ. ಹೋಗಿ ಇಲ್ಲಿಗೆ ನೈಟ್ ಬಿಟ್ಟು ಬೆಳಗ್ಗೆ 4 ಗಂಟೆಗೆ ಡೆಲಿವರಿ ಕೊಡ್ಬೇಕು. ತುಂಬಂಗೂ ಇಲ್ಲ, ಮಲ ತುಂಬಿಸಲ್ಲ ಫಸ್ಟ್ ಆಫ್ ಆಲ್, ಬೇಡ ನಮಗದ ಬೇಡ, ಆರಾಮ.
ರಿಸ್ಕ್ ತಗೊಂಡು ಓಡಿಸೋದಿಲ್ಲ.
ಈಗ ನೋಡ್ರಿ ನಿದ್ದೆ ಬಂದ್ವು, ಈಗ 12 1 ಗಂಟೆಗೆ ನಿದ್ದೆ ಬರಾತು.
ಓಕೆ.
ಓಡ್ಸ್ ಓಡ್ಸಂದ್ರೆ ಈಗ ತರಿ ಹೊಡೆದ್ರೆ ಅವ್ನು ಭಾಳ ಅಂದ್ರೆ 500 1000 ರೂಪಾಯಿ ಲಾಸ್. ಏನು ಏನಾರ ಹೋಗಿ ಮುಂದೆ ಟಚ್ ಗಿಚ್ಚ ನಿದ್ದೆ ಯಾವ್ದಾರ ಡಿವೈಡರ್ ಹತ್ತಿಸ್ಲಿ, ಯಾವ್ದಾರ ಗಾಡಿಗಾರ ಹೊಡಿಲಿ, ಬೇಡ ಗಾಡಿ ತಳಗಾರ ಇಳಿಸ್ಲಿ, ಎದಕ್ಕೆ ಬೇಕು?
ಹೌದು
ಈಗ 500 1000 ನೋಡಂಗಿರ್ಲಿ, ನಮ್ ಲಕ್ಷ ಇರ್ಲಿ ಹಾಕತ್ ರೊಕ್ಕ.
ಹೌದು.
ಗಾಡಿ ಏನಕ್ಕೆ ಟಚ್ ಗಿತ್ತ ಮುಗೀತು, ರಿಸ್ಕ್ ಬೇಡ. ನಿಮ್ಗೆ ತಿಳಿದಲ್ಲಿ ಹೋಗಿ ಮಕ್ಕೋರಿ, ಹೊಡ್ರಿ.
ಓಕೆ.
ಹೊಡಬೇಕಂತ ರೂಲ್ಸ್ ಇಲ್ಲ, ಟೈಮಿಂಗ್ ಮೇಲೆ ತುಂಬಂಗೂ ಇಲ್ಲ, ನಾವು ಹೋಗೋದೇ ಇಲ್ಲ, ಬೇಡ ಬೇಡ ನಮಗೆ.
ನೀವು ಕಚ್ಚಾ ಮಾಲಿಗೆ ಹೋಗೋದಿಲ್ಲ, ಬರೀ ಸುಕ್ಕ ಮಾಲ್ ಅಷ್ಟೇ.
ಟೈಮಿಂಗ್ ಇಲ್ಲ. ಈ ಕತ್ತ ಮೇಲೆ ಅವ್ರು ಏನಂತಾರೆ, ಬೆಳಗ್ಗೆ 4 ಗಂಟೆಗೆ ಬರ್ರಿ, 5 ಗಂಟೆಗೆ ಬರ್ರಿ, ಗಾಡಿ ಏನಕ್ಕವ ರೋಡ್ ಜಂಪ್ ನೋಡಲ್ಲ, ಏನು ನೋಡಲ್ಲ, ಅಲ್ಲಿ ಬಾವು ಬರೀ 80 ಕಟ್ಟ ಹೊಡಿಬೇಕು.
ಹೌದು, ಟೈಮಿಂಗ್ ಇರುತ್ತೆ. ಗಾಡಿ ಹಾಳಾಗತ್ತೆ,
ಯಾ ನಮ್ಗೆ ಈಗ ತುಂಬಿಲ್ರಿ, ಬೆಳಗ್ಗೆ ಡೆಲಿವರಿ ಕೊಡೋ ಅಂದ ಆಗೋಲ್ಲ ನಂಗೆ, ಹೋಗಪ್ಪ ಯಾವಾಗ ಯಾಕಾರ ಹೋಗೋಣ, ಮುಗೀತು.
ಏನು ಕೇಳಂಗಿಲ್ಲ,
ಕೇಳಂಗಿಲ್ಲ, ಹೇಳಂಗಿಲ್ಲ, ಅಲ್ಲೇ ಬರ್ತೇವೆ. ಬೆಳಗ್ಗೆ ಡೆಲಿವರಿ ಕೊಡೋದು ಆಗಲ್ಲ, ಆರಾಮ್ ಇರ್ಬೇಕು ಜೀವನ, ರಿಸ್ಕ್ ತೊಗೊಂಡು ಹೊಡಿಬಾರ್ದು. ಹೋಗ್ಬೇಕು ಅನ್ನಿಸ್ತಾ ಹೋಗ್ತೇವೆ, ನಂಗೆ ನಿದ್ದೆ ಬರತ್ತಪ್ಪ, ಸೈಡ್ ಹಚ್ಚಿ ಮಕ್ಕೊಂಬಿಡೋದು.
ಸೈಡ್ ಹಚ್ಚಿ ಮಲ್ಕೋತೀರಾ? ನೀವು ಇನ್ನು ಫ್ಯೂಚರ್ಲಿ ಮತ್ತೆ ಜಾಸ್ತಿ ಗಾಡಿ ಮಾಡ್ಬೇಕಂತಿದ್ದೀರಾ?
ನೋಡೋದು ನನ್ನ ಡ್ರೈವರ್ಗಳು ಸಿಕ್ಕರೆ ಕರೆಕ್ಟ್ ಡ್ರೈವರ್. ನಮ್ಮ ಈಗ ಅಷ್ಟು ನಮ್ಮ ದೋಸ್ತರ ನಮ್ಮ ದೋಸ್ತರ ಹೊಡಿತಾರೆ, ನಮ್ಮ ಹಳ್ಯಾರು ಹೊಡಿತಾರೆ, ನಮ್ಮ ದೋಸ್ತ ಹೊಡಿತಾರೆ, ನಮ್ಮ ತಮ್ಮ ಹೊಡಿತಾನೆ, ಫಸ್ಟ್ ಒಟ್ಟು ನಮ್ಮ ದೋಸ್ತರ ಹೊಡಿತಾರೆ. ಒಟ್ಟು ಹೊರಗಿನವ್ರಂತೂ ಯಾರಿಲ್ಲ.
ಬೆಂಗಳೂರಿಂದ ಮಂಗಳೂರಿಗೆ ಎಷ್ಟು ಬಾಡಿಗೆ ಮಾಡ್ಕೊ ಬರ್ತೀರಾ?
ಬೆಂಗಳೂರಿಂದ ಮಂಗಳೂರು ಬರೋದು ಕಮ್ಮಿ, ನಾವು ಹುಬ್ಳಿ ಬರೋದು ಜಾಸ್ತಿ.
ಹುಬ್ಳಿ 12 fix ಅಂದ್ರೆ ಎಷ್ಟು ಟನ್ ಬರುತ್ತೆ?
12,000 ಕೊಡ್ತಾರೆ light load, ಪೂರಾ ಲೈಟ್ ಲೋಡ್, 1 ಟನ್ 1.5 ಟನ್ ಹಿಂಗೆ ಬರ್ತೈತೆ ಅಷ್ಟೇ.
ಅಷ್ಟೇ ಮೈಲೇಜ್ ಬರುತ್ತೆ.
ಮೈಲೇಜ್ 7 8 ಮಟ್ಟ ಬರ್ತವೆ, 8 8.5 ಆ ಲೈನಿಗೆ. ಈ ಲೈನಿಗೆ ಕಮ್ಮಿ ಬರ್ತಾವೆ.
ಘಾಟ್ ಸೆಕ್ಷನ್.
ಈಗ ಡಬಲ್ ರೋಡು ತ್ರಿಬಲ್ ರೋಡ್ ಇದ್ರೆ ಮೇಲೆ ಸ್ವಲ್ಪ ಚೆನ್ನಾಗಿ ಬರ್ತೈತಿ, ಯಾಕಂದ್ರೆ ಗೇರ್ ತೆಗಿಯಂಗಿಲ್ಲ, ಗೇರ್ ಹಾಕಂಗಿಲ್ಲ.
ಓಕೆ.
ಸಿಂಗಲ್ ರೋಡ್ ಇದ್ರೆ ಗೇರ್ ತೆಗಿಬೇಕು, ಗೇರ್ ಕೊಡ್ಬೇಕು, ಗೇರ್ ಹೊಂಟ್ಬಿಡುತ್ತೆ ಗಾಡಿ, ಡೀಸೆಲ್ ಜಾಸ್ತಿ ಹೋಗೈತಿ.
ಹೌದು. ಓಕೆ. ಇವಾಗ ಮತ್ತೆ ಹುಬ್ಳಿಯಿಂದ ಏನು ಲೋಡ್ ಮಾಡ್ತೀರಾ?
ಹುಬ್ಳಿಯಿಂದ ವಾಷಿಂಗ್ ಮಿಷಿನ್ ಫ್ರಿಜ್ ಆಲ್ ಓವರ್ ಕರ್ನಾಟಕ ಬರ್ಬೋದು, ಗೋವಾನ ಬರ್ಬೋದು.
ಅಲ್ಲಿ ಎಲ್ಲಿಗೆ? ಅಲ್ಲಿಂದ ಎಷ್ಟು ಬಾಡಿಗೆ ಕೊಡ್ತಾರೆ?
ಈಗ ಗೋವಾ ಹೋದ್ರೆ 11 11:30 ಹಚ್ತಾರೆ ಲೈಟ್ ಲೋಡಿಗೆ.
ಅಲ್ಲೂ ಮತ್ತೆ ಲೈಟ್ ರೋಡು.
ಪೂರಾ ನಮ್ಗೆ ಹುಬ್ಳಿಯಿಂದ ನಾವೇನು ಬರ್ತೀವಲ್ಲ ಲೈಟ್ ಲೋಡೆ, ಪೂರಾ ಲೈಟ್ ಲೋಡ್ ಬಾರಿ 12.
ಬಾಡಿಗೆ ಚೆನ್ನಾಗಿ.
ಈಗ ಹುಬ್ಳಿಯಿಂದ ಮಂಗ್ಳೂರಿಗೆ ಹೋದ್ರೆ 12,000, ಹುಬ್ಳಿಯಿಂದ ಗುಲ್ಬರ್ಗ ಹೋದ್ರೆ 12,000, ಹುಬ್ಳಿಯಿಂದ ಬೆಂಗ್ಳೂರು ಹೋದ್ರೆ 12,000.
ಓಕೆ ಓಕೆ.
ಬಳ್ಳಾರಿ ಗಿಳ್ಳಾರಿ ಹೋದ್ರೆ ಸ್ವಲ್ಪ ಕಮ್ಮಿ ಆಗ್ತದೆ, ಯಾಕಂದ್ರೆ ಕಿಲೋಮೀಟ್ರ್ ಕಮ್ಮಿ ಹಾಕಲ್ಲ ಕಮ್ಮಿ. ಒಳ್ಳೆ ಬೆಳಗಾವಿ ಹೋದ್ರೆ ಬೆಳಗಾವಿ ಕಮ್ಮಿ.
ಹಾಗೆ ಇದರಲ್ಲಿ ಮೇಂಟೆನೆನ್ಸ್ ಅಂತ ಬಂದರೆ ಏನು ಬರುತ್ತೆ?
ಮೇಂಟೆನೆನ್ಸ್ ನೋಡ್ರಿ, ಮೇಂಟೆನೆನ್ಸ್ ಅಂತ ಬಂದ್ರೆ ಡಿಎಫ್ ಡೆಪ್ 2 ಪಾಯಿಂಟಿ ಕರೆಕ್ಟ್ ಹಾಕ್ಬೇಕು, ಹಾಕ್ಲೇಬೇಕು.
ಡೆಫು ಹಾಕಲೇಬೇಕು, ಅದಕ್ಕೇನು ಕಡಿಮೆ ಹಾಕ್ಲಿಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, 2 ಪಾಯಿಂಟಿ ಕರೆಕ್ಟ್ ಹಾಕಿದ್ರೆ ನಮ್ಮ ಗಾಡಿ ಮೇಂಟೆನೆನ್ಸೇ ಇಲ್ಲ, ಮೇಂಟೆನೆನ್ಸೇ ಇಲ್ಲ, ಜೀರೋ ಮೇಂಟೆನೆನ್ಸ್, ಏನು ಬರಲ್ಲ.
ಓಕೆ, ಜೀರೋ ಮೇಂಟೆನೆನ್ಸು, ಏನು ಕೆಲಸನೇ ಬರೋದಿಲ್ಲ.
ಬರ್ತೈತಿ ವರ್ಷಕ್ಕೊಮ್ಮೆ ಆಯಿಲ್ ಚೇಂಜ್, 60,000ಕ್ಕೊಮ್ಮೆ ಆಯಿಲ್ ಚೇಂಜ್ ಅದಾವ, ಅದೆಲ್ಲ ಮಾಡ್ಸೋದೆ.
ಓಕೆ, ಎಷ್ಟು ಲಕ್ಷಕ್ಕೆ ಈ ಗಾಡಿ ಮಾಡಿರೋದು?
ಈ ಗಾಡಿ 20,06,000 ನಮಗೆ ಅನ್ಲೋಡ್ ಶೋರೂಮ್ ಮಾಡಿಸ್ಲಿಕ್ಕೆ ಏನಿಲ್ಲ.
ಆನ್ ರೋಡು ಎಲ್ಲ ಮಾಡಿಸ್ಲಿಕ್ಕಾ?
ನಮ್ದು ಇದು ಹುಡ್ ಗಿಡ ಕಟ್ಸೇವಲ್ಲ, 74,000 ಹೋಗಿದೆ.
ಓಕೆ, ಕ್ಯಾಬಿನಿಗೆ ಹುಡುಗಿ
ಇದೆಲ್ಲ ಇದು
ಇದೆಲ್ಲ ಸೇರಿ.
ಮಕ್ಕಳಕ್ಕೆ ಏನೈತಲ್ರಿ, ಇದೆಲ್ಲ ಸೀಟ್ ಕವರ್, ಮ್ಯಾಕ್ ಕ್ಯಾಬಿನ್, ಬಾಡಿ ಹಿಂದೆ ವರ್ಕ್, ಆರ್ಚ್
ಓಕೆ, ಎಲ್ಲ ಸೇರಿ.
ಎಲ್ಲ ಸೇರಿ 74,000 ತೊಗೊಂಡೈತಿ.
ಓಕೆ, ಚಾರ್ಜಿ ರೇಟ್ ಎಷ್ಟಿದೆ?
ಚಾರ್ಜಿ ರೇಟ್ ನಾವು ಕೇಳಿಲ್ಲ. ಇದೇನು ಕ್ಯಾಬಿನ್ ಇದು ಹಿಂದೆ ಬಾಡಿ ಐತಲ್ಲ, ನಮಗೆ ಆನ್ ರೋಡ್ ಬಿದ್ದಿದ್ದು 20,06,000, 6,000.
20,06,000. ಮಂತ್ಲಿ EMI ಎಷ್ಟು ಬರುತ್ತೆ?
ಮಂತ್ಲಿ EMI 47,083 ರೂಪಾಯಿ ಇದೇ ಗಾಡಿ ಇದೆ.
ಇದೇ ಗಾಡಿದೆ. ಯಾವ ಬ್ಯಾಂಕಲ್ಲಿ ಮಾಡಿದ್ದೀರಾ?
ಚೋಳ.
ಅಂದರೆ ನಿಮ್ಮ ಲೋಕಲಲ್ಲಿ?
ಅಲ್ಲೇ ಹುಬ್ಳಿಯ ಚೋಳ.
ಓಕೆ,
ನಾನು ಎರಡು ಗಾಡಿ ಲೋನ್ ಅಲ್ಲೇ ಐತಿ. ಒಂದು ಈಗ ಮೈನ್ ರೀಸೆಂಟಾಗಿ ತೊಗೊಂಡೇವಲ್ರಿ, ಹಿಂದೂಜಾ ಒಳಗೈತಿ, ಹಿಂದೂಜಾ ಲೈಲನ್ ಫೈನಾನ್ಸ್ ಅವ್ರು.
ಓಕೆ,
ಈಗ ರೀಸೆಂಟಾಗಿ ತೊಗೊಂಡು ಒಂದು ತಿಂಗಳು ಆಗಿಲ್ಲ.
ಅದು ಸಹ ಇದೇ ಲೈನಲ್ಲಿ?
ಎಲ್ಲ ಇದೆ ಲೈನ ಇದೆ ಎಲ್ಲ ನಮ್ಮ ಗಾಡಿ ಬರೋ ಇದೆ.
ಇದೇ ಲೈನು.
ಮಂಗ್ಳೂರು ಲೈನ್ ಎಲ್ಲ ಹುಬ್ಳಿಯಿಂದ ಗೋವಾ ಹೊಕ್ಕಾವ, ಎಲ್ಲ ಮಂಗ್ಳೂರು, ಗೋವಾ ಎಲ್ಲ ಗುಲ್ಬರ್ಗ.
ಓಕೆ ಓಕೆ. ಈ ಥರ ಸ್ವಂತ ಗಾಡಿ ಮಾಡೋರಿಗೆ ಏನಂತಾರೆ? ಈ ಥರ ಗಾಡಿ ಮಾಡೋರಿಗೆ?
ಇದಕ್ಕೆ ನೋಡ್ರಿ, ಮನ್ಯಾಗ ಕುಂದ್ರ ನಡೆಯಲ್ಲ.
ಹೌದು.
ಈಗ ದಂಧೆದೊಳಗೆ ಲೋಡ್ ಬಂತು, ನಾವು ಅಲ್ಲೇ ಅಲ್ಲಿ ಒಲ್ಲೆ ಇಲ್ಲಿ ಒಲ್ಲೆ ಅಂದ್ರೆ ಗಾಡಿ ದಂಧೆನ ಮಾಡಕ್ಕೆ ಹೋಗ್ಬಾರ್ದು. ಸುಮ್ಮನೆ ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕು, ಮನೆಗೆ ಬರ್ಬೇಕು. ಲೋಡ್ ಬಂತಂದ್ರೆ ಒಲ್ಲೆ ಅಂತಂದ್ರೆ ಮುಗ್ದೋಗುತ್ತೆ, ಕೈಲಿಂದ ಕಂತು ಕಟ್ಟೋದು.
ಓಕೆ,
ಈ ಗಾಡಿ ಪೂಜಾರ ಮನೆ ನಂಬಂಗಿಲ್ಲ, ಮನೆ ನಂಬಿ ಗಾಡಿ ಮಾಡೋಂಗಿಲ್ಲ. ಬಟ್ ಹೋಗ್ತಾ ಇರ್ಬೇಕು. ಲೋಡ್ ಬಂತ ಅಲ್ಲಿ ಒಲ್ಲೆ ಇಲ್ಲಿ ಒಲ್ಲೆ ಅನ್ನಂಗಿಲ್ಲ. ಅಲ್ಲಿ ಒಲ್ಲೆ ಇಲ್ಲಿ ಒಲ್ಲೆ ಅಂದ್ರೆ ಸಂತೆ ರೊಕ್ಕ ಕಮ್ಮಿ ಬರ್ತಾವ.
ಮನೆ ಬಿಟ್ಟು ಬರಲೇಬೇಕು.
ಹಾಂ, ಬರ್ಲಿ ಹೋಗ್ಲೇಬೇಕು. ಹೋಗ್ಲಿಲ್ಲ ನಡಿಂಗ್ ಗಾಡಿನ ಉಳಿಯಂಗಿಲ್ಲ ನಮ್ಮ ಕೈಯಾಗ.
ಓಕೆ, ನಡ್ಸ್ಕೋಗ್ಬೋದಾ?
ಆರಾಮ್ ನಡ್ಸ್ಕೊಂಡು ಹೋಗ್ಬೋದು, ಏನಿಲ್ಲ.
ಓಕೆ
ಒಟ್ಟು ಲೋಡ್ ಎಲ್ಲಿ ಬರ್ತೈತಲ್ಲ, ನಮ್ಗೆ ಬಾಡಿಗೆ ವರ್ಕೌಟ್ ಆಕತ್ತಪ್ಪ ಅನ್ನಂಗಿದ್ರೆ ತುಂಬ್ಕೊಂಡು ಹೋಗ್ಬೋದು.
ಓಕೆ,
ಆ ಕಡೆಯಿಂದ ಬಾಡಿಗೆ ನಮಗೆ ಲೋಡ್ ಹಾಕಾವ, ಈ ಕಡೆಯಿಂದ ಮಂಗ್ಳೂರು ಬಂತು ನಮ್ಮ ಗಾಡಿ ಲೋಡ್ ಹಾಕಾವಲ್ಪ, ಅಲ್ಲಿ ಲೋಡ್ ಹಾಕತ್ತೆ ಹೋಗ್ಬೇಕು ರೆಡಿ.
ಹಾಗೆ
ಲೋಡ್ ಆಗಲ್ಲ ಅಂದ್ರೆ ಲೋಡ್ ಒಲ್ಲೆ ಒಲ್ಲೆ ಅನ್ಬೋದು. ಈಗೆಲ್ಲ ಬಳ್ಳಾರಿ ಗುಲ್ಬರ್ಗ ಹೋದ್ರೆ ಲೋಡಿಂಗ್ ಸ್ವಲ್ಪ ಸ್ಲೋ, ಮಳೆ ಐತಲ್ಲ ಸ್ವಲ್ಪ ಸ್ಲೋ. ಅಲ್ಲಿ ಈಗ ಏನೈತೆ ಸ್ವಲ್ಪ ನೋಡ್ಕೊಂಡು ಹೊಡಿಬೇಕು ಅಷ್ಟೇ.
ಅಷ್ಟೇ.
ಒಂದು ಈಗೆಲ್ಲ ಹೋಗೋದು ಒಂದು ಎರಡು ದಿನ ನಿಲ್ತಾವೆ.
ಓಕೆ, ಇದು LCVನಾ?
LCV single toll.
Okay, ಟೋಲಲ್ಲಿ ಎಷ್ಟು ಕಟ್ಟಾಗತ್ತೆ?
ಟೋಲ್ ಎಲ್ಲ ಒಂದು ಈಗ ನೋಡ್ರಿ, ನಮ್ಮ ಮಂಗ್ಳೂರು ಬಂದ್ವಿ 600 ರೂಪಾಯಿ ಹೋಗತಿ.
600.
ಹೋಗಕ್ಕೆ 600, ಅವತ್ತೇ ಹೋಗಿ ಅವತ್ತೇ ಬಂದ್ರೆ ಕಮ್ಮಿ ಕಟ್ಟಾಗತ್ತೆ. ನಾವು ಈಗ ಇದೇ ಟೋಲ್ 185 ರೂಪಾಯಿ ಐತಿ.
ಓಕೆ
ಹೋಗಿ ಹೊಳ್ಕೊಂಡ್ರೆ 80 ರೂಪಾಯಿ ಅಷ್ಟೇ ಕಟ್ಟಾಕೈತಿ.
ಓಕೆ,
ಒಂದೇಕ್ಕೆ 185 ರೂಪಾಯಿನ ಕಟ್ಟಾಕತ್ರಿ. ಹೋಗಿ ಹೊಳ್ಳಿ ರಿಟರ್ನ್ ಬರ್ತೀವಲ್ಲ, ಅದ್ರ ಅರ್ಧ ಕಟ್ಟಾಕೈತಿ.
ಹಾಗೆ ಇದರಲ್ಲಿ ಎಷ್ಟು ಲೀಟರ್ ಕೆಪಾಸಿಟಿ ಡೀಸೆಲ್ ಟ್ಯಾಂಕ್ ಕೊಟ್ಟಿದ್ದಾರೆ?
160, 160.
160. ಡೆಫ್ ಎಷ್ಟು ಕೊಟ್ಟಿದ್ದಾರೆ?
ಡೇಪ್ 20, 20 ಲೀಟ್ರ್.
20. ಸಾಕಾಗತ್ತೆ.
1 ಲೀಟ್ರ್ ಡಪ್ ಹಾಕಿದ್ರೆ 5,000 ಕಿಲೋಮೀಟ್ರ್ ಹೋಗುತ್ತೆ. 20 ಲೀಟ್ರ್ ಬಕೆಟ್ ಹಾಕಿದ್ರೆ 5,000 ಕಿಲೋಮೀಟ್ರ್ ಗಾಡಿ ಓಡುತ್ತೆ.
5,000 ಅಂದರೆ ಅದರಿಂದ ಚೆನ್ನಾಗಿ ಮೈಲೇಜ್ ಬರುತ್ತೆ.
ಆ ಡೆಪ್ ಹಾಕ್ಲಿಕ್ಕಂಗೆ ಗಾಡಿ ಮೈಲೇಜ್ ಪಿಕಪ್ ಬರೋದೂ ಇಲ್ಲ.
ಗಾಡಿ ಇಂಜಿನ್ ಸೀಸ್ ಆಗುತ್ತೆ.
ಹಾಕ್ಲೇಬೇಕು.
ಹಾಗೆ
ಹಾಕಿದ್ರೆ ಗಾಡಿ ಮೇಂಟೆನೆನ್ಸ್ ಹೊಳ್ಳಿ ಮೇಲೆ ಜಾಸ್ತಿ ಬರ್ತೈತಿ.
ಈ ಒಂದು ಟ್ರಿಪ್ಪಿಂದ ಎಷ್ಟು ಪ್ರಾಫಿಟ್ ಮಾಡ್ತೀರಾ?
ಹೋಗ್ತಾವ್ರಿ ಒಂದು ಈಗ ಈ ಕಡೆಯಿಂದ ಹುಬ್ಬಳ್ಳಿಯಿಂದ ಇಲ್ಲಿ ಬಂದೇವಲ್ಲ, 5,000 ರೂಪಾಯಿ ಡೀಸೆಲ್ ಹೋಗುತ್ತೆ, 600 ರೂಪಾಯಿ ಟೋಲ್ ಹೋಗುತ್ತೆ, ಒಂದು 5,000 ರೂಪಾಯಿ ಉಳಿತೈತಿ.
ಓಕೆ, 5,000.
5,000 ಉಳಿತೈತಿ. ಈ ಕಡೆಯಿಂದ ಈ ಕಡೆ ಹೊಂಟವಲ್ಲ ಈಗ 15,000 ಬಾಡಿಗೆ ಕುಂಟೈತ್ರಿ. ಈಗ 15,000 ಬಾಡಿಗೆ ಒಳಗೆ ಲೋಡಿಂಗ್ ಅನ್ಲೋಡಿಂಗ್ ಒಂದು 6-7 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಈ ಕಡೆಯಿಂದ ಒಂದು 8 ಉಳಿತಾವ. ಆ ಕಡೆಯಿಂದ 21 22 ಸಾವಿರ ಗವಾಡಿಯಿಂದ ಬೆಂಗಳೂರಿಗೆ. ಆ ಕಡೆ 9,000 ಡೀಸೆಲ್, 1200 ರೂಪಾಯಿ ಟೋಲ್ ಹೋಗುತ್ತೆ. ಒಂದು ಎರಡು ಟೋಲ್ ಎಷ್ಟ ಕೊಟ್ಟು ಬರ್ತಾವಲ್ಲಿ ಟಾಟಾ ಇಟ್ಟಾರ, ಅವು ಒಂದು ಎರಡು ಹೋಗುತ್ತೆ.
ಓಕೆ,
ಒಟ್ಟು ಆ ಕಡೆಯಿಂದ ಒಂದು 9,000 ಹಿಡಿದಿರಂದ್ರು ಹೊಳ್ಳಿ ಬೆಂಗಳೂರಿಂದ ಬರ್ಬೇಕು 4.5 5 ಹಿಂಗೆ ಉಳಿತಾವೆ, 25 26 ಉಳಿತಾವೆ.
ಎಷ್ಟು ದಿನಕ್ಕೊಮ್ಮೆ?
ಒಂದು 5-6 ದಿನ ಹೋಗುತ್ತೆ ಒಟ್ಟು ಒಂದು ವಾರ.
5-6 ದಿನ, ಒಂದು ವಾರಕ್ಕೆ.
ಒಂದು ವಾರ ಮಂತ್ಲಿ ಒಂದು 3-4 ಟ್ರಿಪ್ ಕುಂದಿರ್ತಾವೆ.
ಮಂತ್ಲಿ ಎಷ್ಟು ಮಾಡ್ತೀರಾ? 3-4 ಅಂದರೆ 1 ಲಕ್ಷ ಮಾಡ್ತೀರಾ ಮೇಂಟೈನ್?
3-4 ಟ್ರಿಪ್ ಆರಾಮ್ ಹೋಗ್ತಾವೆ. ಖರ್ಚು ತೆಗೆದು ಎಲ್ಲ ಗಾಡಿ ಮೇಂಟೆನೆನ್ಸ್ ಒಂದು 47,000 ಚಿಲ್ಲರೆ ಐತಿ.
ಓಕೆ.
ಇದ್ರಾಗ ಮೇಂಟೆನೆನ್ಸ್ ತೆಗೆದು ಉಳಿತೇವೆ ಒಂದು ತಿಂಗ್ಳಿಗೆ ಒಂದು 23,000 ಅಂತ ಉಳಿತೇವೆ. 3 ಟ್ರಿಪ್ ಅಂತೂ ಕನ್ಫರ್ಮ್ ಕುಂದ್ರತಾವ. 75,000 ಬೇಡ ಹೊಡೆದ ಅಂದ್ರೆ ಕುಂದಿರ್ತಾವ. ಒಟ್ಟು ಮನೆ ಬಿಟ್ಟು ಬರ್ಬೇಕು.
ಇದಕ್ಕೆ ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಲ್ಲ ಎಷ್ಟು ಕಟ್ತೀರಾ?
ಟ್ಯಾಕ್ಸ್ ಲೈಫ್ ಟ್ಯಾಕ್ಸ್ ಇದೆ ಪೂರಾ.
ಓಕೆ, LCVಗೆ.
LC ಈಗೇನು ಹೊಸ ಗಾಡಿ ಬಂದ್ರಲ್ಲ, ಮೊನ್ನೆ ಕಾಂಗ್ರೆಸ್ ಸರ್ಕಾರ ಏನು ಬಂತಲ್ಲ, ಅಲ್ಲಿಂದ ಲೈಫ್ ಟ್ಯಾಕ್ಸ್ ಕಟ್ಟತ್ರ. ಏನು ಹೊಸ ಗಾಡಿ ಏನು ತೊಂತೀವಲ್ಲಣ್ಣ, LCV toll life tax ಅಣ್ಣ.
okay, ಲೆಫ್ಟ್ ಟ್ಯಾಕ್ಸ್
ಲೈಫ್ ಟ್ಯಾಕ್ಸ್ ಕಟ್ಟಿಸ್ಕೊಂಡ ಗಾಡಿ ಕೊಡ್ತಾರಣ್ಣ. 1 ಲಕ್ಷ ಚಿಲ್ಲರೆ ಐತೆ ಲೈಫ್ ಟ್ಯಾಕ್ಸ್, ಲೈಫ್ ಟೈಮ್ ಅಣ್ಣ.
ಫಸ್ಟೇ ಒಂದು ಸಾರಿ ಕಟ್ಟಿದ್ರೆ ಸಾಕು.
ಒಂದು ಸಾರಿ ಕಟ್ಟಿದ್ರೆ ಲೈಫ್ ಟೈಮ್ ಗಾಡಿ ಅಲ್ಲಿ ಮಟ್ಟ ಆಗುತ್ತೆ, ಅಲ್ಲಿ ಟ್ಯಾಕ್ಸ್ ಕಟ್ಟೋಂಗಿಲ್ಲ ನಾನು.
ಓಕೆ,
ಇನ್ಶೂರೆನ್ಸ್ ಏನಂತಲ್ಲ ಮಂತ್ಲಿ ಇದು ವರ್ಷ ವರ್ಷ ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ 3.
ಬಂಪರ್ ಟು ಬಂಪರ್ ಕಟ್ಕೊಂಡ್ರೆ 52,000 ಐತಣ್ಣ. ಸಿಂಗಲ್ ಬಂಪರ್ ಕಟ್ಕೊಂಡು ಸ್ವಲ್ಪ ಕಮ್ಮಿ ಐತಿ.
ಓಕೆ, ನಿಮ್ಮದು ಬಂಪರ್ ಟು ಬಂಪರಾ?
ನಮ್ಮ ಬಂಪರ್ ಟು ಬಂಪರ್ ಒಮ್ಮೆ ಕಟ್ಬಿಟ್ಟು ಒಂದು ವರ್ಷ ಕಿರಿಕಿರಿ ಇರಬಾರ್ದು. ಯಾಕಂದ್ರೆ 2 ವರ್ಷಕ್ಕೊಮ್ಮೆ ಪಾಸಿಂಗ್ ಬರ್ತೈತಿ, ವರ್ಷಕ್ಕೊಮ್ಮೆ ಇದು ಬರ್ತೈತಿ ಕಾರ್ಬನ್ ಸರ್ಟಿಫಿಕೇಟ್.
ಟೈರ್ ಎಲ್ಲ ಯಾವ್ದು ಹಾಕ್ಸ್ತೀರಾ?
ಟೈರ್ ನಾವು ಅಪೋಲೋ. ಈಗೇನು ಗಾಡಿ JK showroom JK ಅದಾವ, ಟೈರ್ ಹೋದ್ರೆ ಅಪೋಲೋ ಹಾಕಿಸ್ತೀವಿ.
ಓಕೆ ಓಕೆ, ಎಷ್ಟು ಮಂತ್ ಬರುತ್ತೆ ಒಂದು ಸಾರಿ ಬಂದಿದೆ?
ಒಂದು 1,20,000 ಮಟ್ಟ ಬರ್ತಾವೆ. ನಾವು ಗಾಡಿ ಓಡಿಸೋ ಮೇಲೆ ಡಿಪೆಂಡ್. ಲೈಟ್ ಲೋಡ್ ಓಡಿಸಿದ್ರೆ ಸ್ವಲ್ಪ ಜಾಸ್ತಿ ಬರ್ತದೆ, ಜಾಸ್ತಿ ಇಯರ್ಸ್ ಬರ್ತಾವೆ.
ಓಕೆ ಓಕೆ, ನಿಮಗೆ 1 ಇಯರ್ ಬರುತ್ತಾ?
1,50,000 ಮಟ್ಟ ಕಿಲೋಮೀಟರ್ ಬರ್ತಾವೆ. ನಮ್ಮ 2 ಇಯರ್ ಬರ್ತವೆ, 2 ವರ್ಷ ಆರಾಮ್ ಬರ್ತವೆ.
2 ವರ್ಷ. ಓಕೆ, ಬ್ಯಾಕ್ ಸೈಡ್ ಮತ್ತು ಫ್ರಂಟ್ ಸೇರಿ.
ಬೇಕಾದ ಟನ್ನೇಜ್ ಹೊಡೆದ್ರೆ 2 ಇಯರ್ ಆರಾಮ್ ಬರ್ತವೆ. Front side, back side, front side ಎರಡು ಸೈಡ್ 2 ವರ್ಷ ಆರಾಮ್.
ಓಕೆ, 2 ವರ್ಷ ಬರುತ್ತೆ.
ಬೇಕಾದ ಟನ್ನೇಜ್ ಹಾಕಿ ಬಂದಿರ ಅಂದ್ರೆ 2 ವರ್ಷ ಬರ್ತಾವೆ.
ಓಕೆ,
ಟೈರಿಗೆ 18,000 ರೂಪಾಯಿ ಒಂದು ಟೈರ್ ಅದು ಅಪೋಲೋ.
ಜೋಡಿ
ನಾವು 2 ವರ್ಷದಿಂದ ತೊಗೊಂಡು, 1 ವರ್ಷದಿಂದ ತೊಗೊಂಡು 18,000 ರೂಪಾಯಿ ಒಂದೇ, 36,000 ರೂಪಾಯಿ ಜೋಡಿ.
36,000.
ನಾ ಅವಾಗ ಆ ಟೈರ್ ತೊಗೊಂಡು ಹಾಕಿದ್ದೆ, 1 ಲಕ್ಷ ಮಟ್ಟ ಏನೋ ಹೋಗಿತ್ತು.
ಅಂದರೆ ಹೊಸದಾಗಿ ಈ ಫೀಲ್ಡಿಗೆ ಬರೋರಿಗೆ.
ಹೊಸ್ದಾಗಿ ಫೀಲ್ಡಿಗೆ ಬರೋರು ಏನಿಲ್ಲ ರೀ, ಗಾಡಿ ಕಟ್ ಹೊಡಿಬೇಕು, ನಿಜ ಬಂದ ಸೈಡಕ್ಕೆ ಮಕ್ಕೋಬೇಕು, ಆರಾಮ್ ಊಟ ಮಾಡ್ಬೇಕು, ಟೆನ್ಷನ್ ತೊಗೋಬಾರ್ದು, ಒಟ್ಟು ಜೀವನ ಆರಾಮ ಇರ್ಬೇಕು.
ಓಕೆ, ಅಷ್ಟೇ.
ರಿಸ್ಕ್ ತೊಗೊಂಡು ನಡೆಸಬಾರ್ದು. ಏ ನಾವು ಅಲ್ಲಿ ಹೋಗೇ ಮಕ್ಕೋಬೇಕಪ್ಪ, ಅಲ್ಲಿ ಹೋಗಿ ಇದು ಮಾಡ್ಬೇಕು. ಹ್ಞೂ
ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ, ಈ ಫೀಲ್ಡ್ ಇವಾಗ ತುಂಬ ಲಾಸಲ್ಲಿ ನಡೀತಾ ಇದೆ ಅಂತ, ಈ ಕ್ಯಾಂಟರ್ ಫೀಲ್ಡು.
ಈ ಕ್ಯಾಂಟ್ರ್ ಪಿಡ್ ಏನು ಲಾಸ್ ಇಲ್ಲ ರೀ. ತೊಗೊಂಡು ಹೋಗಿ ಇಸ್ಪೇಟ್ ಆಡೀನಿ, ಅದನ್ನೇನು ಮಾಡಕ್ಕೆ ಹೋಗ್ಬೋದು. ನಾನು ಮಾಡೀನಿ ಒಂದು ವರ್ಷದಿಂದ ಪೂರಾ ಲಾಸ್ ಆಗಿ ಎಲ್ಲ ಪೂರಾ ಹೋಗಿದ್ದೆ. ಗಾಡಿ ಕೊಡಲಿಕ್ಕೆ ಬಂದಿದ್ದೆ ನಾನು ಹೊಳ್ಳಿ, ಮತ್ತೆ ಕವರ್ ಆತವು.
ಓಕೆ
ಅವಾಗ ಇಸ್ಪೇಟ್ ಆಟ ಎಲ್ಲ ಬಿಟ್ವಲ್ಲ, ಇವಕ್ಕೆ
ಒಂದು ಹೆಣ್ಮಕ್ಳು ಚಟ ನಡೆಯಂಗಿಲ್ಲ ರೀ. ಈ ಗಾಡಿ ಪೀಡಿ ಬಂದವ್ರಿಗೆ ಹೆಣ್ಮಕ್ಳು ಚಟ ನಡೆಯಂಗಿಲ್ಲ, ಲವ್ ಗಿವ್ ಎಲ್ಲ ಇರಬಾರ್ದು.
ಓಕೆ.
ಸುಮ್ಮನೆ ಏನು ದುಡಿತಾ ಇರ್ಬೇಕು. ಒಂದು ತಿಂಗಳು ದುಡಿಲೆಲ್ಲ ಮೈ ಮ್ಯಾಗೂ ಬರ್ತಾವೆ. ಹಾಕಕ್ಕೂ ರೆಡಿ ಇರ್ಬೇಕು, ತೆಗಿಯಾಕು ರೆಡಿ ಇರ್ಬೇಕು.
ಆ ಥರ.
ನಂದು ಈ ಹೋದ ಮಂತ್ ಎಲ್ಲ ಹಚ್ಚಿ ಮಂತ್ 60,000 ಹಾಕ್ಯಾನ ಗಾಡಿ ಕೈಲಿ.
ಕೈಯಲ್ಲಿ.
ಕೈಲಿಂದ ಹಾಕಕ್ಕೂ ರೆಡಿ, ತೆಗಿಯಾಕು ರೆಡಿ. ಲಾಸು ಆಗುತ್ತೆ, ಲಾಭನೂ ಆಗುತ್ತೆ. ನಂಗೆ ಎಲ್ಲ ಲಾಭನ ಬೇಕಂದ್ರೆ ಯಾವ್ದು ಆಗೋಲ್ಲ.
ಓಕೆ, ಎರಡಕ್ಕೂ ರೆಡಿ ಇರಬೇಕು ಲಾರಿ ಬಿಸ್ನೆಸ್ಸಲ್ಲಿ.
ಎರಡಕ್ಕೂ ರೆಡಿ ಇರ್ಬೇಕು.
Okay, thank you, thank you so much.